ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 121. ಕಾಫಿ ಜೊತೆ ಬಂದ ಜ್ಯೋತಿಯವರು ತನ್ನ ಮಗನ ಅನ್ಯ ಮನಸ್ಕತೆಯನ್ನು ಅರಿತು, ಅಂದಿನ ದಿನ ಕೂಡ ಹೀಗೆ ಹೋಗಿ ಧೃತಿ ಬಗ್ಗೆ ಹೇಳ್ಕೊಂಡಿದ್ದ, ಈಗ ಮತ್ತೇನಾಯಿತು ಇವನಿಗೆ ಅಂತ ಅಂದ್ಕೊಂಡವರು ಸೌರಭ್ನ ಭುಜದ ಮೇಲೆ ಕೈ ಇಟ್ಟರು. ತಕ್ಷಣ ಸೌರಭ್ ಬೆಚ್ಚಿದ. ಏನಾಯಿತು ಕಂದ, ಯಾಕೋ ಬೆಳಗ್ಗೆ ಬೆಳಗ್ಗೆನೆ ಈ ರೀತಿ ಅನ್ಯ ಮನಸ್ಕತೆಯಲ್ಲಿದ್ದೀಯಾ ಅಂತ ಕೇಳಿದ್ರು ಜ್ಯೋತಿ. ಅಮ್ಮ, ಅದು ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು. ನನಗೆ ತುಂಬಾ ಗೊಂದಲ ಆಗ್ತಾ ಇದೆ, ಮುಂದೆ ಏನು ಮಾಡಬೇಕು ಅಂತ ತಿಳಿತಿಲ್ಲ ಅಂತ ಕೇಳ್ದ ಸೌರಭ್. ಯಾವ ವಿಷಯ, ಯಾರ ವಿಷಯ ಅಂತ ಸವಿಸ್ತಾರವಾಗಿ ಹೇಳಿದ್ರೆ ಏನಾದರೂ ದಾರಿ ಹುಡುಕಿ ನಿನ್ನ ಗೊಂದಲವನ್ನು ಪರಿಹರಿಸಬಹುದು ಅಂತ ಹೇಳಿದ್ರು ಜ್ಯೋತಿ. ಅಮ್ಮ, ನಾನು M.Tech ಮಾಡುವಾಗ ನನಗೆ ಒಂದು ಹುಡುಗಿ ಪ್ರಪೋಸ್ ಮಾಡಿದ್ಲು ಅಮ್ಮ. ಆಗ ಅವಳು ಸೆಕೆಂಡ್ ಇಯರ್ ಇಂಜಿನಿಯರಿಂಗ್ ಓದ್ತಾ ಇದ್ಲು. ನೋಡೋಕ್ಕೆ ಕೂಡ ಮುದ್ದಾಗಿ ಇದ್ಲು. ಮೊದಲಿಗೆ ಸೀನಿಯರ್ ಸೀನಿಯರ್ ಅಂತ ಅಂದ್ಕೊಂಡು ನನ್ನ ಜೊತೆ ಸ್ನೇಹ ಮಾಡಿದ್ಲು. ನಾನು ಕೂಡ ಅವಳನ್ನು ಜೂನಿಯರ್ ಅಂತ ಮಾತಾಡಿಸ್ತಾ ಇದ್ದೆ. ನಮ್ಮಿಬ್ಬರ ನಡುವೆ ಒಳ್ಳೆ ಬಾಂಡಿಂಗ್ ಇತ್ತು ಅಮ್ಮ. ಬೆಂಗಳೂರಿಂದ ಆಚೆ ಇರೋ ಬೆಟ್ಟ ನಿಮಗೆ ಗೊತ್ತು ಅಲ್ವಾ, ನನ್ನ ಇಷ್ಟದ ಜಾಗ. ಅಲ್ಲಿಗೆ ಅವಳು ಒಂದಿನ ಬರೋಕೆ ಹೇಳಿದ್ಲು. ಆ ದಿನ ಅವಳ ಬರ್ತಡೇ ಅಂತೆ. ಆ ದಿನವೇ ನನಗೆ ಅವಳು ಪ್ರಪೋಸ್ ಮಾಡಿದ್ಲು. ಆದರೆ ನಾನು ಅವಳ ಪ್ರೀತಿಯನ್ನು ತಿರಸ್ಕರಿಸಿ ಬಂದೆ ಅಮ್ಮ. ಆ ದಿನದಿಂದ ಅವಳ ಬರ್ತಡೇನ ಅವಳು ಆಚರಿಸಿಕೊಳ್ತಾನೇ ಇಲ್ಲ. ಅವಳು ನನ್ನ ಮೇಲೆ ಇವತ್ತಿಗೂ ಕಣ್ಣಿಟ್ಟಿದ್ದಾಳೆ. ನನ್ನ ಪ್ರತಿಯೊಂದು ಸಂಗತಿಗಳು ಅವಳಿಗೆ ತಿಳಿದಿದೆ. ದೂರದಿಂದಾನೇ ನನ್ನನ್ನು ನೋಡಿ ಇಷ್ಟು ವರ್ಷ ಖುಷಿಯಾಗಿದ್ದಾಳೆ. ಆದರೆ ಇತ್ತೀಚೆಗೆ ಅವಳು ಧೃತಿಗೆ ತುಂಬ ಕ್ಲೋಸ್ ಫ್ರೆಂಡ್ ಅಂತ ತಿಳಿತು. ಅವರಿಬ್ಬರ ನಡುವೆ ಮದುವೆ ವಿಷಯವನ್ನು ಪ್ರಸ್ತಾಪಿಸೋಕೆ ಅಂತ ದುಷ್ಯಂತ್ ನನ್ನನ್ನು ಕರೆದಿದ್ದ. ಧೃತಿ ಜೂನಿಯರ್ನನ್ನು ಕರೆದಿದ್ಲು. ಆದರೆ ವಿಪರ್ಯಾಸ ಏನು ಅಂದರೆ, ನನ್ನ ಕಣ್ಣನ್ನು ನೋಡಿ ನಾನು ಧೃತಿನ ಇಷ್ಟಪಡ್ತಾ ಇದ್ದೆ ಅಂತ ಅವಳು ಕ್ಷಣ ಮಾತ್ರದಲ್ಲಿ ತಿಳ್ಕೊಂಡ್ಲು ಅಮ್ಮ. ದುಷ್ಯಂತ್ ಮತ್ತು ಧೃತಿ ವಿಷಯ ತಿಳಿದ ನಂತರ ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿ ಆ ಬೆಟ್ಟಕ್ಕೆ ಹೋಗಿದ್ದೆ. ಅವಳಿಗೆ ನನ್ನ ಮನಸ್ಥಿತಿ ಅರ್ಥ ಆಗಿ ಅವಳು ಕೂಡ ಅಲ್ಲಿಗೆ ನನ್ನನ್ನು ಹುಡುಕೊಂಡು ಬಂದಿದ್ಲು. ನನಗೆ ಅದೆಷ್ಟು ಸಮಾಧಾನ ಮಾಡಿದ್ಲು ಗೊತ್ತಾ ಅಮ್ಮ. ಅದೇ ಅವತ್ತು ನಿಮಗೆ ದುಷ್ಯಂತ್ ಮೊಬೈಲಿಂದ ಮೆಸೇಜ್ ಬಂದಿತ್ತು ನೆನಪಿದೆಯಾ? ಆ ಮೆಸೇಜ್ನ ಧೃತಿಗೆ ಮಾಡೋಕೆ ಹೇಳಿದ್ದು ಅದೇ ಜೂನಿಯರ್. ಒಂದು ಕ್ಷಣ ನಾನು ಕೂಡ ಯಾರ ಬಗ್ಗೆನೂ ಯೋಚಿಸದೆ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿಕೊಂಡೆ. ಆದರೆ ಅವಳು ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡ ಸೌರಭ್. ಆದರೆ ಈಗ ಅವಳಿಗೆ ಯಾರೂ ಇಲ್ಲ ಅಮ್ಮ. ತಂಗಿ ಕೂಡ ಮದುವೆ ಆಗಿ ಅಬ್ರಾಡ್ನಲ್ಲಿ ಸೆಟಲ್ ಆಗಿದ್ದಾಳೆ. ಅಪ್ಪ ಇಲ್ಲ, ಅಮ್ಮ ಇವತ್ತು ಅಥವಾ ನಾಳೆ ಸಾಯ್ತಾರಂತೆ. ಯಾಕಮ್ಮ ಅವಳಿಗೆ ಈ ಥರ ಕಷ್ಟ? ಆದರೆ ಅವಳಿಗೆ ನೋವಾದರೆ ನನ್ನಿಂದ ಸಹಿಸೋಕೆ ಯಾಕಮ್ಮ ಆಗ್ತಾ ಇಲ್ಲ? ನನ್ನ ಇಷ್ಟ ಕಷ್ಟಗಳಿಗೂ ಸ್ಪಂದಿಸೋ ಅವಳಿಗೆ ನಾನು ಯಾಕಮ್ಮ ಸ್ಪಂದಿಸೋಕೆ ಆಗ್ತಾ ಇಲ್ಲ?
ಅವರ ಅಮ್ಮ ಇನ್ನೆರಡು ದಿನದಲ್ಲಿ ಸಾಯ್ತಾರಂತಮ್ಮ. ಅವಳು ನಿಜಕ್ಕೂ ಅನಾಥೆ ಆಗ್ತಾಳೆ ಅಮ್ಮ. ಆಮೇಲೆ ಮೂಗಿ ಅಂತ ಹೇಳ್ಕೊಂಡು ತನ್ನ ಗತ ಜೀವನವನ್ನು ಯಾರ ಬಳಿಯೂ ಹೇಳ್ಕೊಳ್ಳದೆ ದೂರದ ಬೇರೆ ಯಾವುದೋ ರಾಜ್ಯಕ್ಕೆ ಹೋಗ್ತಾಳಂತೆ ಅಂತ ಬಿಕ್ಕಿ ಬಿಕ್ಕಿ ಅಳುತ್ತಾ ಜ್ಯೋತಿ ಅವರ ಮಡಿಲಿನಲ್ಲೇ ತಲೆ ಇಟ್ಟ ಸೌರಭ್. ಅವನ ಮಾತುಗಳನ್ನು ಕೇಳಿಸ್ಕೊಂಡ ಜ್ಯೋತಿ ಅವರಿಗೆ ತನ್ನ ಮಗನಿಗೆ ಕೊನೆಗೂ ನಿಜವಾದ ಪ್ರೀತಿ ಸಿಕ್ತು. ಆದರೆ ಅದನ್ನು ಅವನು ಅರ್ಥ ಮಾಡ್ಕೋತಾ ಇಲ್ಲ. ಹೇಗಾದರೂ ಮಾಡಿ ಅವಳನ್ನು ಇವನು ಮದುವೆ ಆದರೆ ನನ್ನ ಮಗನ ಮದುವೆ ಜೊತೆಗೆ ಅವನ ಜೀವನವೂ ಕೂಡ ಒಂದು ದಾರಿ ಕಂಡುಕೊಂಡಂತೆ ಆಗುತ್ತೆ ಅಂತ ಖುಷಿಪಟ್ಟರು ಜ್ಯೋತಿಯವರು. ರಾಜವಂಶಿ ಬಂಗ್ಲೆಯಲ್ಲಿ ಎಲ್ಲರೂ ತಿಂಡಿಗೆ ಕೂತಿದ್ದಾಗ ಚಂದ್ರಪಾಲ್ ಅವರು ಎಲ್ರಿಗೂ ಭಾನುವಾರದವರೆಗೂ ಅಲ್ಲೇ ಉಳ್ಕೋಬೇಕು ಅಂತ ಹೇಳಿದರು. ಯಾಕಂದರೆ ಅವರಿಗೆ ಅಂತ ಯಾವ ಹೇಳ್ಕೊಳ್ಳೋಂತಹ ಸಂಬಂಧಗಳು ಯಾರೂ ಇರಲಿಲ್ಲ. ಅದಕ್ಕೆ ತಾತಯ್ಯ ಅವರ ಕುಟುಂಬವನ್ನು ಅವರ ಮನೆಯಲ್ಲೇ ಉಳ್ಕೊಳ್ಳುವಂತೆ ಕೇಳ್ಕೊಂಡಿದ್ರು. ಧೃತಿ ಕೂಡ ಉಳ್ಕೊಳ್ಳಿ ಅಂತ ಸಂಕೋಚ್ಗೆ ಕೇಳ್ಕೊಂಡಿದ್ಲು. ಅವರು ಕೂಡ ತನ್ನ ತಂಗಿ ರಿಸೆಪ್ಷನ್ ಅಂತ ಸರಿ ಅಂತ ಒಪ್ಕೊಂಡ್ರು. ಎಲ್ಲರೂ ಖುಷಿ ಖುಷಿಯಿಂದ ತಿಂಡಿ ತಿಂದು ಮುಗಿಸಿದ್ರು. ತಿಂಡಿಯಾದ ನಂತರ ಒಬ್ಬೊಬ್ಬರೇ ನಾಳೆಯ ರಿಸೆಪ್ಷನ್ನಿಗೆ ಬೇಕಾದ ತಯಾರಿಯನ್ನು ಮಾಡಿಕೊಳ್ಳೋಕೆ ಶುರು ಮಾಡಿದರು. ಧೃತಿ ಮತ್ತು ದುಷ್ಯಂತ್ನ ಕಪಲ್ಸ್ ಔಟ್ಫಿಟ್ ಅಳತೆ ಸರಿಯಾಗಿದೆಯಾ ಅಂತ ಚೆಕ್ ಮಾಡೋಕೆ ಹೇಳಿದ್ರು ಗುಣಶೀಲ ಅವರು. ಸರಿ ಅಂತ ತನ್ನ ರೂಮಿಗೆ ಹೋದ್ಲು ಧೃತಿ. ಡಿಸ್ಟಂಪರ್ ಕಲರ್ನ ದುಬಾರಿ ಲೆಹೆಂಗಾ, ಅದಕ್ಕೆ ಸಿಲ್ವರ್ ಬಣ್ಣದ ಮುತ್ತುಗಳು, ಜೊತೆಗೆ ಅದೇ ಬಣ್ಣದ ಕುಸುರಿ ವರ್ಕ್ ಕೂಡ ಮಾಡಿದರು. ಒಟ್ಟಾರೆ ಹೇಳಬೇಕಂದ್ರೆ ಆ ಬಟ್ಟೆ ಧೃತಿಗೆ ದಂತದ ಬೊಂಬೆ ಹಾಗೆ ಕಾಣಿಸ್ತಾ ಇತ್ತು. ದುಷ್ಯಂತ್ಗೂ ಕೂಡ ಅದೇ ಬಣ್ಣದ ಶೇರ್ವಾನಿ, ಅದಕ್ಕೆ ಸಿಲ್ವರ್ ಪ್ರಿಂಟೆಡ್ ವರ್ಕ್ ಜೊತೆಗೆ ಮುತ್ತಿನ ಹಾರ ಕೂಡ ಮಾಡಿದರು. ಹಳೇ ಕಾಲದ ರಾಜನಂತೆ ಕಾಣ್ತಾ ಇದ್ದ ದುಷ್ಯಂತ್. ಕಾವ್ಯಳ ತಾಯಿಯ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ಅಲ್ಲಿನ ಡಾಕ್ಟರ್ ಬಂದು ಮತ್ತೆ ಟ್ರೀಟ್ಮೆಂಟನ್ನು ಕೊಟ್ಟಿದ್ರು. ಆದರೂ ತನ್ನ ತಾಯಿಯನ್ನು ಕೊನೆಯ ಕ್ಷಣದವರೆಗೂ ಉಳಿಸ್ಕೋಬೇಕು ಅನ್ನೋದು ಅವಳ ಆಸೆಯಾಗಿತ್ತು. ಯಾಕಂದರೆ ಅವಳಿಗೆ ತನ್ನ ತಾಯಿ ಜೊತೆಯಲ್ಲಿದ್ದರೆ ಏನೋ ಒಂದು ರೀತಿ ನೆಮ್ಮದಿಯಾಗಿರ್ತಿತ್ತು. ಆದರೆ ಈಗ ಅವರೂ ಕೂಡ ಇಲ್ಲ ಅಂತಂದರೆ ಅವಳಿಗೆ ತುಂಬಾ ಕಷ್ಟ ಆಗ್ತಾಯಿತ್ತು. ಆದರೆ ಅವಳ ತಾಯಿಗೆ ನಾನು ಬೆಡ್ ಮೇಲೆ ಮಲಗಿ ಯಾವ ಪ್ರಯೋಜನವೂ ಇಲ್ಲ, ನನ್ನ ಮಗಳು ಆದಷ್ಟು ಬೇಗ ಒಂದು ಮದುವೆಯಾಗಿ ಗಂಡ, ಮನೆ, ಸಂಸಾರ, ಮಕ್ಕಳು ಅಂತ ನೆಮ್ಮದಿಯಾಗಿ ಇರಬೇಕು ಅನ್ನೋ ಆಸೆ. ನೋಡಿದ್ರೆ ಅವರು ಹುಡುಕಿದ್ದ ವರಗಳೆಲ್ಲರೂ ವರದಕ್ಷಿಣೆ ಭೂತಗಳೇ ಆಗಿದ್ರು. ನೋಡು ಸೌರಭ್, ನಿಂಗೆ ಯಾಕೆ ಹೀಗೆಲ್ಲ ಅನ್ನಿಸ್ತಾ ಇದೆ ಅಂತ ನೀನೇ ಒಮ್ಮೆ ಯೋಚನೆ ಮಾಡಿ ನೋಡು ಮಗನೇ. ಆ ಹುಡುಗಿಗೆ ಈ ಥರ ಕಷ್ಟ ಇದೆ ಅಂತ ನೀನು ಯಾಕೆ ಅಷ್ಟೊಂದು ಮರಗ್ತಾ ಇದ್ದೀಯಾ? ಅವಳಿಗೆ ಸ್ವಲ್ಪ ದುಡ್ಡು ಕೊಟ್ಟು ಅವಳ ತಾಯಿಯ ಜೀವವನ್ನು ಉಳಿಸ್ಕೊಳ್ಳೋಕೆ ಹೇಳು ಅಂತ ಅಂದೋರು ತನ್ನ ಮಗನ ಮನದಲ್ಲಿ ಅವಳ ಬಗೆಗೆ ಇರೋ ಪ್ರೀತಿಯನ್ನು ಬಡಿದೆಬ್ಬಿಸೋ ಪ್ರಯತ್ನ ಮಾಡ್ತಾಯಿದ್ರು. ಅಮ್ಮ, ಏನಮ್ಮ ಮಾತಾಡ್ತಾ ಇದ್ದೀರಾ? ಅವಳು ಅನಾಥೆ ಆಗ್ತಾಳೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದರೆ ಅವರ ತಾಯಿಯನ್ನು ಉಳಿಸ್ಕೊಳ್ಳೋಕೆ ದುಡ್ಡು ಕೊಡು ಅಂತ ಹೇಳ್ತಾ ಇದ್ದೀರಲ್ಲ ಅಂತ ಬೇಸರ ಪಟ್ಕೊಂಡ ಸೌರಭ್.
ಅವಳು ಅನಾಥೆ ಆಗಬಾರ್ದು ಅಂತಾನೆ ಅಲ್ವಾ ನಾನು ಹೇಳ್ತಾ ಇರೋದು, ಅವರ ತಾಯಿ ಟ್ರೀಟ್ಮೆಂಟ್ಗೆ ದುಡ್ಡು ಕೊಡು ಅಂತ ಅಂದಿದ್ದು ಅಂತ ಮತ್ತೆ ಅದೇ ಮಾತನ್ನು ಹೇಳಿದ್ರು ಜ್ಯೋತಿಯವರು. ಆದರೆ ಜ್ಯೋತಿ ಅವರ ಮಾತಿಗೆ ಸೌರಭ್ನದ್ದು ಮೌನವೇ ಉತ್ತರ. ನೋಡು ಮಗ್ನೆ, ಇಂತಹ ಸಂದರ್ಭದಲ್ಲಿ ಈ ಮಾತನ್ನು ಹೇಳೋದು ಸರಿಯೋ ತಪ್ಪೋ ಅದು ನಿನಗೆ ಬಿಟ್ಟಿದ್ದು. ಯಾಕಂದರೆ ನಾನು ಸರಿಯಾಗಿರೋದನ್ನೇ ಹೇಳ್ತಾ ಇದ್ದೀನಿ ಅಂತ ನಾನು ನಂಬಿದ್ದೀನಿ. ನೀನು ಈಗ ಆ ಹುಡುಗಿ ಅನಾಥೆ ಆಗ್ತಾಳೆ ಅಂತ ಬೇಸರ ಮಾಡ್ಕೋತಾ ಇದೆಯೋ, ಅಥವಾ ಅವಳಿಗೆ ಒಳ್ಳೆ ಜೀವನ ಸಿಗಲಿಲ್ಲ ಅಂತ ಕೊರಗ್ತಾ ಇದೆಯೋ, ಅಥವಾ ಅವಳು ನಿನ್ನನ್ನು ಪ್ರೀತಿ ಮಾಡಿದ್ರೂ ಕೂಡ ನೀನು ಅವಳನ್ನು ಪ್ರೀತಿ ಮಾಡೋಕೆ ಆಗಲಿಲ್ಲ ಅಂತ ಈ ಥರ ಮಾತಾಡ್ತಾ ಇದೆಯೋ, ಇದೆಲ್ಲದೂ ನಿನ್ನ ಮನಸ್ಸಿಗೆ ಬಿಟ್ಟ ವಿಚಾರ. ಆದರೆ ಒಂದಂತೂ ಸತ್ಯ ಕಂದ, ನೀನು ಅವಳನ್ನು ಇಷ್ಟಪಡ್ತಾ ಇದೀಯಾ, I mean ನೀನು ಅವಳನ್ನು ಪ್ರೀತಿ ಮಾಡ್ತಾ ಇದೀಯಾ. ಅದು ಯಾವಾಗಿಂದ ಅಂತ ನಿನಗೆ ಮತ್ತು ನಿನ್ನ ಮನಸ್ಸಿಗೆ ತಿಳಿದ್ರೆ ಸಾಕು. ಅವಳನ್ನು ಒಂಟಿಯಾಗಿ ಬಿಡೋಕೆ ನಿನ್ನ ಮನಸ್ಸು ಒಪ್ತಿಲ್ಲ ಅಂತ ಅಂದರೆ ನೀನೇ ಅವಳನ್ನು ಮದುವೆ ಆಗಿ ಸುಂದರ ಜೀವನವನ್ನು ರೂಪಿಸಿಕೊಡು, ಅದು ಆಗದಾ ಅಂತ ಕೇಳಿದ್ರು ಜ್ಯೋತಿಯವರು. ಅಮ್ಮ, ಏನು ಅಂತ ಮಾತಾಡ್ತಾ ಇದೀಯಾ? ನಾನು ಅವಳನ್ನು ಪ್ರೀತಿ ಮಾಡ್ತಾ ಇದ್ರೆ ಇಷ್ಟು ವರ್ಷ ಬೇಕಾಗಿರಲಿಲ್ಲ ಅವಳನ್ನು ಒಪ್ಪಿ ಮದುವೆ ಆಗೋಕೆ ಅಂತ ಹೇಳ್ದ ಸೌರಭ್. Then leave it. ನಿನ್ನ ಹತ್ರ 3 ಆಪ್ಷನ್ ಇದೆ ಸೌರಭ್. ಮೊದಲನೇದು, ಅವಳನ್ನು ನೀನು ನೆನಪು ಮಾಡ್ಕೊಳ್ದೆ ಅವಳ ಪಾಡಿಗೆ ಅವಳನ್ನು ಬಿಟ್ಟು ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟನ್ನು ನೋಡ್ಕೊ. ಇನ್ನು ಎರಡನೇದು, ಅವಳನ್ನು ಒಪ್ಪಿಸಿ ಒಂದು ಹುಡುಗನನ್ನು ನೋಡಿ ಮದುವೆ ಮಾಡಿ ಅವಳ ಜೀವನವನ್ನು ಹಸನು ಮಾಡು. ಮೂರನೇದು, ನಾನು ಆಗಲೇ ಹೇಳಿದೆ ಹಾಗೆ ಅವಳನ್ನು ನೀನೇ ಮದುವೆ ಆಗೋದು ಅಂತ ಹೇಳಿ ಅಲ್ಲಿಂದ ಎದ್ದು ಹೋದರು. ತನ್ನ ತಾಯಿ ಹೇಳಿದ ಮಾತಿಗೆ ಏನು ಮಾತಾಡಬೇಕು ಅಂತ ಯೋಚಿಸ್ತಾ ಕೂತಿದ್ದ ಸೌರಭ್. ಯಾಕಂದರೆ ಅವಳನ್ನು ಒಂಟಿಯಾಗಿ ಬಿಡೋದು ಕಷ್ಟದ ಕೆಲಸ ಅವನಿಗೆ. ಹಾಗಂತ ಬೇರೆ ಹುಡುಗನ ಜೊತೆ ಮದುವೆ ಮಾಡಿದ್ರೆ ಆ ಊಹೆಯೇ ಅವನಿಗೆ ಕಷ್ಟ ಆಯಿತು. ಇನ್ನು ಮೂರನೇದು ಏನು ಮಾಡಬೇಕು ಅಂತ ಸೌರಭ್ಗೆ ಸಲಹೆ ಕೊಡಿ ಆಯಿತಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.